ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಹೋಗ್ತಾ ಇದ್ದೀವಿ ಟ್ರಿಪ್ಪು, ಬಟ್ ಎಲ್ಲಿಗಂತ ನನಗೂ ಗೊತ್ತಿಲ್ಲ. ಸೊ ಹೋಗ್ತಾ ಹೋಗ್ತಾ ಪ್ಲಾನ್ ಮಾಡೋದು. ಸೊ ಈಗ ನಮ್ಮ ಫ್ರೆಂಡ್ಸ್ ಎಲ್ಲ ಬರ್ತಾರೆ. ಮುಂದೆ ಏನಾಗುತ್ತೆ ಅಂತ ನಿಮ್ಗೆ ನೋಡಿ.
ನಾನು ನೀನ್
ನಮ್ಮ ಕಡೆ ಈಜಕ್ಕೆ ಬರ್ದಿದ್ದವನಿರೋದು ಇವನೊಬ್ಬನೇ, ಆದ್ರೆ ಈಗ ಪುಂಕ್ತಾ ಇದ್ದಾನೆ. ಅವತ್ತು ಕಲ್ಲು ಮೇಲೆ ಕುತ್ಕೊಂಡು.
ಇಬ್ರು ನೀರಿಲ್ದಿರೋ ಜಾಗದಲ್ಲಿ ಹೋಗಿ ಮರಳ ಮೇಲೆ ಕುತ್ಕೊಂಡು ಎಲ್ಲ ರೀತಿಯಲ್ಲೂ ಈಗ್ತಾರೆ ಇವರು. ಉಲ್ಟಾನು ಈಗ್ತಾರೆ, ಸೀದಾನು ಈಗ್ತಾರೆ ಇಬ್ರು.
ಅದು ಹಳೆ ವಿಡಿಯೋ ಉಂಟು, ಅದರಲ್ಲಿ ವಿಡಿಯೋ ಉಂಟು, ಕೂಡಲೇ ತೀರ್ತದೆ.
ಆಯ್ತಾ?
ಒಂದ್ಸತಿ ನೋಡಿ, ಯಾರು ಮರಳ ಮೇಲೆ ಕೂತಾರೆ ಯಾರು ಕೆಳಗೆ ಕೂತಾರೆ ಗೊತ್ತಾಗ್ತದೆ.
ಒಂದ್ ಮಕ್ಳ
ಯಾರಿದು? ಓಯ್ ಓಯ್, ಹಾಯ್ ಹಾಯ್. ಯಾರ? ನೋಡಿ, ಅವನು ಒಂದು ತೋರ್ಸ್ ಸುತ್ತ ಬರೋ ಹೊರ್ತ ನೋಡಿ ಅವನು. ಈಗ ಮತ್ತೆ ಒಳಗೋದ, ಕಾಯಕ್ಕೆ ಸ್ಟಾರ್ಟ್ ಮಾಡಿ ಅರ್ಧ ಆಯ್ತು ನೋಡಿ.
ಇಲ್ಲ, ಇವನು ಶೂಟ್ ಮಾಡ್ತಾನೆ.
ಮತ್ತೊಂದು ಸುತ್ತ ಬಂದ ಈಗ. ಕಾರ್ ಕೀ ಬಿಟ್ಟು ಬಂದಿದ್ದ. ಕಾರ್ ಕೀ ಹಿಡ್ಕೊಂಡು ಹೊರಟ.
ರೇಡಿಯೇಟರ್ ನೀರಿದೆ ನೋಡ್ಕ.
ಅವನು ಎಣ್ಣೆ ಹಾಕಕ್ಕೆ ನೀರು ಬೇಕಾದ್ರೆ ಹುಡುಕ್ತಾನೆ, ರೇಡಿಯೇಟ್ರಿಗೆಲ್ಲ ಕೇಳಬೇಡ ನೀನು.
ಕರಿ ಹಿಡಿತಾ ಅದೇ ಇದೊಂಚೂರು ಮಾಡ್ಬೇಕಿತ್ತಲ್ಲ.
ಸಾವು ಮರ. ನಿಂದು ವೈಟ್ ಕಲರ್ ಚೆನ್ನಾಗಿದೆ ಕಣ.
ನೀನ್ ಅದ್ ಮಾಡಿದ್ರೆ ಆಗಲ್ಲ, ನೀವೇ ಮಾಡ್ಬೇಕು.
ಇವ್ರ ಬಗ್ಗೆ ಎಲ್ಲ ಮಾತಾಡೋದು.
ಮಾಡ್ಬೇಕು ಪುನಃ.
ಅವ್ನು ವಿಡಿಯೋ ಹಂಗೆ ಹಾಕೋದು ಸುಮ್ಮನೆ.
ಹೌದಲ್ಲ?
ಇದು ಬನ, ಕೋಳಿ ಕುಯ್ಯೋದಿಲ್ಲೇ ಗೊತ್ತಾಯ್ತಲ್ಲ. ಹರಕೆ ಮುಗೀತಾ ಇಲ್ಲಿದ?
ನೀನೇ ಕುಯ್ಕೊ ಹೋಗಿದ್ದು
ಇಲ್ಲಪ್ಪ, ಅದು ಹೋದ ವರ್ಷ ಇದ್ದು
ನಾನು ಶರತ್ ಅವತ್ತಿಲ್ಲೇ ಬಂದು ಹೋದಾಗ
ಯಾವಾಗಿಲ್ಲಿ ಹರಕೆ?
ಮೇ ಜೂನ್.
ಎಲ್ಲ ಕೋಳಿ ಕುಯ್ಕೊಂಡು ಹೋಗಿದ್ರು. ಲಾಸ್ಟಿಗೆ ಬಂದು ನಾವು ಕುಯ್ಕೊಂಡು ಹೋದ್ವು.
ಹೌದಾ?
ಹಾ, ಅವನು ಕವಿ.
ಹೌದಣ್ಣ, ಈ ಸಲನಾ ಲಾಸ್ಟು?
ಈಗ ಒಂದು ಈ ಸತಿ ಅಲ್ಲ, 2 ವರ್ಷ ಆಯ್ತು. ಯಾರಿಲ್ಲ ಕಡೆ ಬಂದರೆ ಕುಯ್ಕೊಂಡು ಹೋಗಾರೆ, ನಮಗೆ ನಾವು ಕುಯ್ಕೊಂಡು ಹೋದ್ವು.
ಪವರ್ಫುಲ್ ಕಣ. ಮರಿನ ಗದ್ದೆ ಚೌಡಿ
ಅದಕ್ಕೆ ಅವ್ನು ಕೂದಲೆಲ್ಲ ಬೆಳಗಾಗಿದ್ದಾನೆ.
ಮರಿನ ಗದ್ದೆ ಚೌಡಿ ಹೇಳ್ತಾರೆ.
ಅವ್ನು ಕೋಳಿ ಕುಯ್ಕೊಂಡು
ನಾವು ದೇವ್ರಿಗೆ ಮೋಸ ಮಾಡಲ್ಲ, ಮನೆಗೆ ತೊಗೊಂಡೋಗ್ಕು ಇಲ್ಲ, ನಾವು ಇಲ್ಲೇ ಕುಯ್ಕೊಂಡು ಹೋಗಿವಿ, ಗೊತ್ತಾಯ್ತಾ?
ರಕ್ತ ಕೊಟ್ಟು.
ನಮ್ಗೆ ಮನೆ ಇದ್ರೆ ಫೌಂಡೇಶನ್ ತೀರ್ತಿತ್ತು.
ಪ್ರಾಂಪ್ಟ್ ಇವನು ಎಲ್ಲೋದ್ನ.
ಇವತ್ತೆಲ್ಲ ಕೋಳಿ ಶಾರ್ಟ್. ಓ, ಇಲ್ಲಿ ಎಂತದ ಸಾವು. ಮುದ್ದು ಒಂದು ಫೋನ್ ಮಾಡೋಯ್ತಣ.
ಹಾಂ, ಹೊರಡೋಸತ್ತಿಗೆ ಒಂದು ಕಾಲ್ ಮಾಡಿ.
ನಾನೇನು ಮಾಡಲಿ? ನೀವು ಮಾಡ್ಬೇಕು.
ಹಾಂ,
ಮುದ್ದು ಅವ್ನು ಮಾಡ್ಬೇಕು, ನಾನು ಎಂತ ಮಾಡೋದು?
ಯಾಕೆ ಅಲ್ಲಿ ನಂಗೆ ಒಬ್ಬನೇ ಕೊಡಿಸ್ತಾನ?
ಎಲ್ಲರಿಗೂ ಕೊಡ್ತಾನ ನಾವು, ನೀವು ನೆಂಟ್ರಣ ಅಣ್ಣ ತಮ್ಮ.
ನೆಂಟ್ರ ನಿಂಗೂ ಊರು ಮನೆ ಹುಡುಗ ಕಣ.
ನಮ್ಮೂರಲ್ಲ ಅವನು, ನಮ್ಮೂರಲ್ಲ, ಹೇಳ್ಬೇಡ ಅವನಿಗೆ.
ಹಾ, ಇಲ್ಲೇ ಓದಿದವ 2 ವರ್ಷ.
ಎಲ್ಲಿ ಬೋರ್ಡ್ ಬರ್ತಿದೆ ಎಲ್ಲ, ದೂರ ನಿಲ್ಲಿ, ದೂರ ನಿಲ್ಲಿ, ದೂರ ನಿಲ್ಲಿ, ಬೈಕರ್ ಹೆಚ್ಚು ಸ್ಪೀಡಾಗಿ
ಹೊರಟ್ವಿ ಬ್ರೋ,
ನಿಲ್ತಾ, ಅಲ್ಲೇ ನಿಲ್ಲಿಸ್ತಾ ಗಾಡಿ.
ಅಲ್ಲಿಗೆ ಹೊಳೆಗೆ ಹೋದ. ಹಾ, ನೀರಿಲ್ಲ.
ತೆಗೀರ ತೆಗೀರ, ಎಂತೆಂತ ಉಂಟು ನೋಡೋಣ. ಇಂಜಿನ್
ಹಾ ಸರಿ ಸರಿ, ಎಲ್ಲ ಹಿಡ್ಕ ಫೋನ್ ಐಟಮ್.
ಎಂತ ಮಾಡ್ತದ ಅನ್ಕಣ. ಇಲಿ ಉಂಟ ನೋಡ, ವಯರೆಲ್ಲ ಮುಟ್ಬೇಡ ಎಂತ ಇಲಿ ಪಾಷಾಣ ಹಚ್ಚಿಟ್ಟಾನೆ.
ಹಾಂ ಟವಲ್ ಇಟ್ಕೊಂಡು ನಾ ಇಟ್ಕೊಂಡು, ಇವ್ರು ಯಾರು ಇಟ್ಕೊಂಡ್ರಿ?
ಇದೆಂತ ಬರ್ತದೇನ? ಎರಡು ಬರುತ್ತಾ?
ಅದು ಕೂಲೆಂಟ್ ತೆಗಿ,
ಫುಲ್ ಇದೆ ಕಣ.
ಫುಲ್ ಇದೆ ಅನ್ಸುತ್ತೆ, ಬೇಡಲ್ಲ?
ಎಂತ
ತೆಗ್ದು ನೋಡು. ಏರ್ ಕಟ್ಟಿದ್ರೆ
ಫುಲ್ ಇರುತ್ತೆ.
ಅದು ಲಾಕ್ ಆಗಿದೆ.
ವಾಪಸ್ ತಿರ್ಸ್ ನೋಡು,
ಇದೆ, ನೀರಿದೆ.
ಹಾಂ
ವಾಪಸ್ ತಿರ್ಸಾ.
ಹ್ಞೂ,
ವಾಪಸ್ ಟೈಟ್. ಕವರಾ? ಟವಲ್ ನಾ ಇಟ್ಕೊಂಡು.
ಎಂತ ಮಾಡ್ತದನ್ ಕಣ. ಏ ಇವನೇ ಅಂತ ಕಾರಿನ ಅಂತ ಕೇಳ್ತದನ್ ಕಣ.
ಅವ್ರು ಎಂತ ಮಾಡ್ತಾರೋ ಗೊತ್ತಿಲ್ಲ.
ಹಂಗೆ ಕೇಳ್ಕೊಬೇಡ, ಅದು ಲಾಕ್ ಅದು.
ಇಲ್ಲ ಇಲ್ಲ ತಿರ್ಸ್ತಾ ಇದ್ದೀನಿ. ಲಾಕ್ ಅಲ್ಲ, ಅದು ಈಸಿಯಾಗಿ ಓಪನ್ ಆಗುತ್ತೆ.
ನೀರಂದ್ರೆ ಆಗಲ್ಲ.
ಇಲಿ ಮಿಲಿ ಲೈಟು ಮಿಲಿ ಮಿಲಿ.
ಓಹ್ ಅಣ್ಣ ಬಟ್ಟೆ ಚೇಂಜ್ ಮಾಡೋಣ. ಕಲರ್ ಸಿಕ್ಕಿದ ಮಕ್ಕಳ.
ಹುಡುಗಿಯರ್ದು ಆ ಇಸ್ಕೊಂಬಂದೆ ನೀ ಸೀದಾ ಹೋಗಿ.
ಅಜಯ ಎಂತ ಗಾಡಿ
ನಿಜ ಹೇಳ ಶಿವ, ಅದ ಇದನ್ನ ವಿಡಿಯೋ ಹಾಕ್ಲಾ ಅಂದ್ರೆ
ಏ ಯಾರೊಬ್ರು ಇಳಿ ಹತ್ಬಿಡಿ, ಗೇಟ್ ಹಾಕ್ಬೇಕು ಮತ್ತೆ ಇಳಿಬೇಕಾಗ್ತದೆ.
ಅಲ್ಲ, ಇದನ್ನ ವಿಡಿಯೋ ಹಾಕ್ತೀನಿ ಶಿವ, ನಿಮ್ಮ ಆಫೀಸಿಗೆ ಹೋಗಿ ತೋರ್ಸು ಅಲ್ಲೇ.
ಎಲ್ಲ
ಹಾಂ,
ಒಳ್ಳೆ.
ನಿಂದು ಆಕ್ಸ್ ಕೇಬಲ್ ಇಲ್ಲ?
ಕೀಪರ್ ನೋಡಿ ಅಲ್ಲಿ ಕೇಬಲ್ ಎಲ್ಲ ಇಲ್ಲ ಇದಕ್ಕೆ. ಲಾ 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 ಲಾ. ಓಯ್ ರಾಣಿ, ಅಲ್ಲಿ ನೋಡೋಣ ಮುಂದೋಗಿ, ಶೃಂಗೇರಿ ಹೋಗಿ.
ಊಟ ಎಂತ ಮಾಡೋಣ? ಏ ಊಟ
ಮುರುಳಿನಾ? ಅಲ್ಲ. ಓಯ್
ಹಾ ತಗೊಳ್ಳಿ.
ಅವನು ಕೂಲಿ ಜೊತೆ ಫುಡ್ಡು ಕೊಟ್ಲಿ ಕಾಪಾಡಮ್ಮ.
ತಡಿ ತಡಿ ಅಮ್ಮ.
ಶರತ್ತು ಒಂಚೂರು ಟೈಟ್ ಆಗ್ತಿದ್ದಂಗೆ ಕಾಪಾಡಮ್ಮ ತಾಯಿ.
ಏನಂತ
ನಿಧಾನ ಹೋಗ್ಬೇಕಂತ ಅವರಿಗೂ ಗೊತ್ತಾಗತ್ತೆ ನೀ ಎಲ್ಲಿ ಬೋರ್ಡ್ ಅಂತೇಳಿ.
ಸರ ನೀ ಒಂದು ಕೆಲಸ ಮಾಡ.
ನಂಗೊಂಥರ ಅದು ಬರ್ತಿಲ್ಲ ಕಣಲ್ಲಿ.
ಎಂತಕ್ಕೆ ತಿಂದಿಯಾ?
ಶರ ಏನು ಗೊತ್ತಿಲ್ಲ.
ಹಾಕಂಗೆ ಹಾಕ್ಬೇಕು ಮಚ್ಚ, ಎಲ್ಲಾನು ಬರ್ತಾವ.
ಸತ್ತ ಸತ್ತ.
ಪರ ಪರ
ಇನ್ನು ಸಾಂಗ್ ಸ್ಟಾರ್ಟ್ ಆಯಿತು.
ನೀನು ಆಫ್ ಮಾಡು.
ಇನ್ನು ನಾವು ವೀಡಿಯೋ ಮಾಡೋಂಗಿಲ್ಲ ಈ ನನ್ನ ಮಕ್ಕಳ ದೋಸೆಯಿಂದ. ಹಿಂದ್ಗಡೆ ಕೂತಾರ ನೋಡಿ ಮೂರು ಜನ.
ಏ ಚೆನ್ನಾಗಿ ಮಾಡ. ಐ ಮೂರು ಸಿಂಹಗಳು.
ಅವ್ರು ನಿಲ್ವಾಗ್ಲೂ ತೋರಿಸ್ತೀನಿ ನೋಡಿ ಕೆಳಗಿಂದ ಮೇಲವರಿಗೆ. ಈಗ
ಏನಾಯ್ತು ಅವನಿಗೆ? ಹಿಂಗ
ಎಂತ ಈಗ ಮಾಡು ಎಂತ ಮಾಡ್ತಿದ್ಯಲ್ಲ,
ಈಗ ಮಾಡಲ್ಲ ಅದೇ.
ನಿಲ್ವಾಗ್ಲೂ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನಿಲ್ವಾಗ್ಲೂ ಹಿಂದಿತ್ತು, ಹಿಂದೋಯ್ತು.
ಈ ತಗೊಳ ಪೆಪ್ಸಿ ತಗೊಂಬ. ಒಂದೆರಡು ನಿಂಗೆ ಬೇಡ, ನಿಂಗೆ ಪೆಪ್ಸಿ
ಅದು ಒಂದು ಪ್ಲೇಸ್.
ಒಂದೇ ಇದ್ದಿದ್ದು, ಒಂದೇ.
ಒಂದೇ ಇದ್ದಿದ್ದು.
ಚೇಂಜ್ ಕೊಡು.
ಅಲ್ಲಿ ಹೋದ್ರು, ಸಿರಿಮನೆಗೆ ಹೋದ್ರು, ಪಾರ್ಕಿಂಗ್ ಕೊಡ್ಬೇಕಾ? ಸಾಯ್ಲಿ ಬಿಡು, ಪಾರ್ಕಿಂಗ್ ಏನು?
ಪಾರ್ಕಿಂಗ್ ಎಲ್ಲ ಕೊಡಲ್ಲ ಅಣ್ಣ.
ಆಯ್ತಪ್ಪ, ನೀ ಇಲ್ಲೇ ಮೇಲೆ ಹಾಕ್ತೀಯ.
ಲೋಕಲ್ ಲೋಕಲ್ ಇಲ್ಲ, ಒಳಗೆ ಹಾಕ್ತೀನಿ ಲೋಕಲ್ ಅಂತ. ನಮ್ಮ ಅಜ್ಜಿ ಮನೆ, ನಮ್ಮ ಹುಡುಗ ಇದ್ದಾನೆ.
ಸರಿ, ಇಳಿದು ಹೋಗಿ ಎಂತ ಮಾಡ್ತೀರಾ?
ಹಾಕೊಂಡ್ಬಿಡ್ತೀವಿ.
ಅಲ್ಲೆಲ್ಲ ಹಾಕ್ತೀರಾ? ಅದೇ ಮಗೆ ಬೈಲಿಗೆ ಹೋದ್ರೆ ಹಾಕೋ ಬರ್ಬೋದು ಒಂದು ಒಳ್ಳೆ ರೀತಿಲಿ ಮಾತಾಡ್ಕೊಂಡು ಮಜಾ ಮಾಡ್ಕೊ ಬರ್ಬೋದು.
ನೀನ್ ದೂರ ಇರ.
ಅಲ್ಲಿ ಹೋದ್ರೆ ಚಯ್ಯ ಪಯ್ಯ ಚಿಯ ಪಿಯ ಸಣ್ಣ ಮಕ್ಕಳು ಇವೆ. ಬೇಕಾದ್ರೆ ಸಿರಿಮನೆಗೆ ಹೋಗಿ ಒಂದು ವಿಸಿಟ್ ಮಾಡಿ.
ಅಲ್ಲ, ಅವನು ಅವಾಗ ಹಂಗೆ ಹೇಳ್ದ, ಬೇಕಾದ್ರೆ ಅಲ್ಲಿ ಹೇಳಿರ್ತೀನಿ ಅಂತ ಹೇಳ್ದ. ಬೇಡ ಅಂದ ಅವನಿಗೆ ಮುದ್ದಿಗೆ.
ಇವಾಗೆಲ್ಲ ಶೋಕಿ ಮಾಡ್ತಾರಲ್ಲ, ನಡ್ಕೋ ಗೊತ್ತಾ ಗೊತ್ತಾದ ಎಲ್ಲ ತಿಕಾ ಮುದ್ಕೊಡ್ತಾರೆ ನಾ ಹೋಗಿ ನಾನು 3 2 3 3 ಕಿಲೋಮೀಟರ್ ಒಳಗೆ ಹೋಗ್ಬೇಕು.
ಎಷ್ಟು ಕಿಲೋಮೀಟರ್ ಇದೆ ಅನ್ಕೊಂಡಿದ್ಯಾ? ಅಂತ 3 ಕಿಲೋಮೀಟರ್ ಸುಮ್ಮನೆ ಇರುತ್ತೆ, 2 ಕಿಲೋಮೀಟರ್ ಮರ. ನಿಮ್ಗೆ ಕಾಡಲ್ಲಿ ಹೋಗೋದಂಗ ಅನ್ಸುತ್ತೆ.
2 ಕಿಲೋಮೀಟರ್ ನಡಿಬೋದು.
ಎರಡು ಇಲ್ಲ ಕಣ, ಅದು ಎರಡು ಇಲ್ಲ.
ಆಯ್ತಣ್ಣ.
ಆಯ್ತು, ಒಂದ್ ಕೆಲಸ ಮಾಡ, ನೀನು ಭಟ್ರ ಮನೆ ದಾಟ್ತೀಯಲ್ಲ, ಟೈಮ್ ಸೆಟ್ ಮಾಡ್ಕೊಂಡು ಹೋಗು. ಎಷ್ಟು ನಿಮಿಷಕ್ಕೆ ದಾಟಿದ್ರಿ ಹೇಳು, ಆಮೇಲೆ ನಂಗೆ ಹೇಳು.
ಇಂಬ್ಳ ಇಲ್ಲ ತಾನೇ ಈಗ?
ಇಂಬ್ಳ ಈಗ ನಿನ್ ಹೇಳ್ತಿದ್ದೆ, ಬಾಯಿಗ್ ಬಂದಿತ್ತು.
ಏಯ್.
ಯಾವಾಗ್ಲೂ ಅಣ್ಣ ಹೇಳಿ ಅವನಿಗೆ.
ಅಷ್ಟು ಅಂಡರ್ ಎಸ್ಟಿಮೇಟ್ ಮಾಡ್ಬೇಡ. ನಾನು ಫೆಬ್ರವರಿಲಿ ಹೋಗಿದ್ದೆ, ಫೆಬ್ರವರಿಲಿ.
ಅಣ್ಣ, ಹೋಗಿದ್ದೆ ಅವಾಗ್ಲೂ ಇಂಬ್ಳ ನಾನ್ ನೋಡ್ತೀವಿ.
ಅಲ್ಲಿ ಯಾಕೆ ಗೊತ್ತಾ
ಟ್ರೈ ಮಾಡೋಣ. ಮುದ್ದ ಒಂದು ಕಾಲ್ ಮಾಡು, ಮಗೆ ಬಲಿಗೆ ಹೋಗೋಣ ಅಂತ ಹೇಳು.
ಅಲ್ಲಿ ಯಾಕೆ ಅಷ್ಟು ಇಂಬ್ಳ ಅಂದ್ರೆ ದರ್ಗುಡ್ಸಲ್ಲ ಅಲ್ಲಿ.
ಆಮೇಲೆ ಫುಲ್ ಅದು ಒಂಥರ ನೀರ್ ನೀರ್ ತರನೇ ಇರುತ್ತೆ ಜಾಗ, ತಂಡಿ ತಂಡಿ ಜಾಗ.
ನೀರಲ್ಲ, ದರ್ಗುಡ್ಸಲ್ಲ, ಹಂಗಾಗಿ ಸರಿಯಾಗಿರುತ್ತೆ.
Birthday party first ಮುಗಿಸ್ಕೊಂಡು ಕುಡ್ಕೊಂಡು ಅಲ್ಲಿ ಹೋಗ್ತೀರಣ್ಣ ನೀವು?
ತಂಬಾಕು ಕಾಲಿಗೆ ಹಚ್ಕೊಂಡೋದ್ರೆ ಆಯ್ತು, ಮುಗೀತು.
ನೋಡೋಣ, ಚೆನ್ನಾಗಿದ್ರೆ ನೋಡೋಣ ಅದು.
ಈಗ ಒಂದಿಷ್ಟು ಇನ್ಫಾರ್ಮೇಶನ್ ಎಲ್ಲ ಸಿಕ್ತು. ನೆಕ್ಸ್ಟ್ ನೋಡೋಣ. ಮಾಡಿನಿ.
ಚೂರು ಇತ್ತು ಮನೇಲಿ, ಚೂರು ಸೌರ್ ಒಂದಿತ್ತು ಮನೆ. ಆಯ್ತು ಆಯ್ತು ಸೌರ್ ತಿನ್ನಂದ್ರೆ ಈಗ ಗ್ಯಾರಂಟಿ ಮನೆಗೆ ಹೋದಕ್ಕೆ.
ಪ್ರೇಮವು ಬೇಡ ಪ್ರೇಯಸಿ ಬೇಡ, ಎಣ್ಣೆ ಸಾಕ್ ನಿಮಗೆ. ನೋಡಿ, ಇನ್ನೊಬ್ಬ ಬಂದು ಜಾಯ್ನ್ ಆಗಿದ್ದಾನೀಗ. ಮುದ್ದು ಅವ್ರಿಗೆ ಬಂದು ಅವ್ರವ್ರಿಗೆ ಬಂದು ಅವನಿಗೆ ಹೊಡಿತಿದ್ದಾರೆ, ಎಲ್ಲ ಸೇರ್ಕೊಂಡು ಹಾಕಿ ತುಂಬ್ತಾರೆ ಈಗ. ಓ, ಯಾವುದೋ ಬಸ್ ಬಂತು. ಏ ಬರ್ರಲಿ, ಲೇಟ್ ಆಗತ್ತೆ. ಇನ್ನೊಂದು ಬಸ್ಸು. ಈಗ ಮುದ್ದು ಕಡೆಯಿಂದ ಬರ್ಡೇ ಪಾರ್ಟಿ ಸಿಗ್ತಿದೆ. ಜಾಗ ಪಾರ್ಟಿ ಒಂದು.
ಮತ್ತದು ಬರ್ಡೇ ಪಾರ್ಟಿ ಇವತ್ತು, ಅದಕ್ಕೆ ನಾವೆಲ್ಲ ಕಿಗ್ಗಕ್ಕೆ ಬಂದಿದ್ದೀವಿ.
ನೀವು ರೆಡಿ ಆಗದೆ.
ಆಂಟಿ ಮಗ ನಿಮ್ಮ ಅಭಿಲಾಷ.
ನೋಡಿ, ಆ ಕಡೆ ನೀರು ಬೀಳ್ತಾ ಇದೆ, ಈ ಕಡೆನೂ ನೀರು ಹೋಗ್ತಾ ಇದೆ. ಆಚೆ ಸೈಡ್ ಇನ್ನೂ ಜಾಸ್ತಿ ಇದೆ.
ಇಲ್ಲಪ್ಪ.
ಎಳ್ನೀರು ಇದಕ್ಕೆ ಎಳ್ನೀರು ಹಾಕೋದು.
ಎಣ್ಣೆ ಹಾಕೋದು ವಿಡಿಯೋ ಮಾಡು.
ಎಣ್ಣೆ ಹಾಕೋದು ವಿಡಿಯೋ ಮಾಡು.
ಅಲ್ಲ, ಎಳ್ನೀರಂತ ಗೊತ್ತಾಗ್ತದೆ.
ಅದೇ ಎಳ್ನೀರು ಫಸ್ಟ್ ಹಾಕ್ಬೇಡ ಮರ.
ಈಗಲೇ ವಿಡಿಯೋ ಮಾಡ್ತಾನ ನಾವು.
ಅಲ್ಲ, ಅದು ಮಾಡ್ಲಿ, ಆಮೇಲೆ ಎಣ್ಣೆ ಹಾಕಿದ್ರೆ ಆಯ್ತು ಅಷ್ಟೇ. ಅದ್ರಲ್ಲೇನು?
ಎಳ್ನೀರಿಗೆ.
ಇಲ್ಲ ಇಲ್ಲ.
ಅದನ್ನ ಏನ್ ಇದು ಮಾಡಿದ್ರೆ?
ಎಳ್ನೀರಂತ ಗೊತ್ತಾಗ್ತದೆ ಕಣ.
ಕವಿ.
ಈಗ
ಸೈಡ್ಸು ಯಾವ್ದು ಎಣ್ಣೆ ಪ್ಯಾಕ್ ಕಾಣ್ತಿಲ್ಲಲ್ಲ, ಕಾಣ್ತಿಲ್ಲ.
ಮತ್ತೆ ಎಂತ ಗೊತ್ತಾ?
ಆಯ್ತು ಹೋಗಿ ಇವ್ನು ಯಾರೋ ಮುದ್ದು ಕಾಲ್ ಮಾಡು ಅಂದ.
ಎಲ್ಲ ಮುಗೀತು ಪಾರ್ಟಿ. ಈಗ ಕಾರ್ ಹತ್ರ ಬಂದು
ಬಿಫೋರ್ ಆಫ್ಟರ್.
ಆಗಿದೆ ಅಂತ ಆಯ್ತು, ಸಂತೋಷಬೇಕು ಮಾನವ. ಜನ ಮಳೆ ದೇವರು ಕಿಗ್ಗ ದೇವಸ್ಥಾನ. ಬಟ್ ನಾವ್ ಈಗ ಇಲ್ಲಿಗೆ ಹೋಗ್ತಿಲ್ಲ, ನಾವು ಸಿರಿಮನೆ ಫಾಲ್ಸಿಗೆ ಹೋಗ್ತಿದೀವಿ. ಮಾಡಿ ಈಗ
ಕೈ ತೋರ್ಸು.
ಏನೋ ಆಗಿದೆ, ಪಲ್ಟಿ ಹೊರಟಿದ್ದಾರೆ. ಸಿರಿಮನೆಗೆ ಎಂಟ್ರಿ ಆಗಿದ್ದೇವೆ. ಕೆಳಗೆ ನಮ್ಮ ಮುದ್ದು ಅವರು ಈಗಲೇ ಪಾರ್ಕಿಂಗ್ ಲೈಟ್ ಹಾಕೊಂಡು ಹೋಗ್ತಿದ್ದಾರೆ. ನೋಡಿ ಫ್ರೆಂಡ್ಸ್, ಈಗ ನಾವು ಹೋಗ್ತಿದ್ದೀವಿ ಸಿರಿಮನೆ ಫಾಲ್ಸು. ಈಗ ಜಾಲಿ ಜಾಲಿ ಇಳಿತಿದ್ದಾರೆ, ಮೇಲ್ ಬರೋಷ್ಟೊತ್ತಿಗೆ ಮಾತ್ರ.
ಹನುಮಾನ್ ಗುಂಡಿ ನಿಮ್ಮ ಮುಂದೆ ಇಲ್ಲ ತಡಿ, ನಾವು ಮುಂದೆ.
ಫಾಲ್ಸ್. ಜಾಲಿ ಜಾಲಿ. ಹಾ
ನಮ್ಮ ಸಿರಿಮನೆ ಫಾಲ್ಸು ಇವಾಗ ನೋಡಿ, ಇದು ಅಂದ್ರೆ ಸ್ವರ್ಗ.
ಏ ವ್ಲಾಗರ್ ಬರ್ಬೇಕಾರೆ ಅಡ್ಡ ನಿಂತ್ಯನ, ಸೈಡಾಗ. ಏ ಸೈಡಾಗ ಹಿಂಗೆ ಹಾಕ್ತೀನಿ.
ಹಿಂದಾಗ ಇದು ನಮ್ಮ ಸಿರಿಮನೆ ಫಾಲ್ಸು. ಶಿವಣ್ಣ
ಫ್ರೆಂಡ್ಸ್ ನೋಡಿ, ಇದೆ ಸಿರಿಮನೆ ಫಾಲ್ಸು. ಇವನಲ್ಲ, ಏ ನೀನಲ್ಲ ಸಿರಿಮನೆ ಬಾ. ಇವನು ಶರತ್ತು, ಇವನು ಶಿವ, ಇವು ಮುದ್ದು, ಇವನು ಸಂಪತ್ತು.
ಮುದ್ದು ಹೆಸರು ಜಾಸ್ತಿ ಬರುತ್ತೆ.
ಕೆಳಗೆ ನಿಂತವರೆಲ್ಲ ಯಾರಂತ ಗೊತ್ತಿಲ್ಲ, ಸಾರಿ.
ಈ ಕಡೆ ನೋಡು, ಚೂರು ಇರೋದೇ ಬ್ಲಾಕ್ ಅಲ್ಲ.
ಏ.
ಶಿವಣ್ಣ, ಶಿವಣ್ಣ, ನೀನು ಎಲ್ಲದಕ್ಕಿಂತ ಜಾಸ್ತಿ ಇವತ್ತೇ ನೀ ಹಂಗ್ ಮಾಡ್ತೀರ.
ಮೊನ್ನೆ ಒಂದು ಮಾಂಸ.
ಅದು ಓಟ. ಅದು ಯಾವತ್ತೂ ಅಷ್ಟು ಹೆದರ್ಕೊಂಡಿರಲ್ಲ.
ನೋಡಲ್ಲಿ.
ಮಂಗ ಯಾವತ್ತೂ ಅಷ್ಟು ಹೆದರ್ಕೊಂಡಿರಲ್ಲ. ನನಗಿಂತ ದೊಡ್ಡ.
ಕೊನೆಗೆ ಅದು ಮರುತು ಅಲ್ಲಲ್ಲಿ ಎಲ್ಲಿ. ಬಿದ್ರುಗೋಡಿಗೆ ತಂದು ನಿಲ್ಸಿದ್ರು ಲಾಸ್ಟಿಗೆ ಮಸಾಲೆ ತಿನ್ನೋದಂತ ಹೇಳಿ. ಪಡ್ಕೊಳ್ಳಿ.
ಯಾವ ಕ್ಯಾಟಗರಿ, ಎಸ್ ಕ್ಯಾಟಗರಿ?
ಇವ್ರಿಬ್ರಿಗೆ ಏನ್ ಹೇಳ್ಬೇಕಂತ ನೀನೇ ಹೇಳು. ನಾನು ಎಂತ ಅಲ್ಲಿ ಕೂತಾಗ ಏನ್ ಮಾತಾಡಿದ್ರೆ ಈಗ ನೋಡು, ಈ ನನ್ ಮಕ್ಳಿಗೆ ಕೂಡ್ತಿರೋ ಸಾಕಲ್ಲ ಅದು. ಜಾಸ್ತಿ ಬೇಕದು ಇಬ್ರು. ನಿನ್ ತಮ್ಮ is also involved, Abhilash ಎಂಡಿ. ಆ ನಾನು another 1% biting ಮೈ ಎಂತ ಹೇಳ್ತಾರೆ ಇದಕ್ಕೆ? ಇಲ್ಲ, ಭದ್ರೊಳಗೆ ಇಲ್ಲ, ಆ ಥರ.
ಮನೆ ಹೋಗ್ತಿದೀವಿ, ಆದ್ರೂ ಇವ್ರು ಇನ್ನೊಂದ್ ಕಡೆ ಹೋಗೋಣ ಅಂತ ಹೇಳುದು. ಒಳ್ಳೆ ಬಂದು ನೋಡಿ.
ಎಲ್ಲರೂ ಸಬ್ಸ್ಕ್ರೈಬ್ ಆಗಿ.
ನಮ್ಮೂರು ನಮ್ಮೂರು. ನೀರು ಬೀಳ್ತಿದೆ ಅಂದರೆ ಎಲ್ಲ ಸ್ನಾನ ಮಾಡ್ತೀಯ ಬಿದ್ಲೋ ಎಂತ ಟೈಮ್.